ಸಮಾನ ಕೆಲಸಕ್ಕೆ ಸಮಾನ ವೇತನ. ನಮ್ದು 18 ವರ್ಷ ಇದ್ರೆ ನಮಗೆ ಕೊಡೋದು 31 ದಿನಕ್ಕೆ 11,350 ಕೊಡ್ತಾರ. 30 ದಿನಕ್ಕೆ 11,000 ಕೊಡ್ತಿದಾರ. ESI PF ಕೊಡ್ತು ಅಂತಂದ್ರ 1 ರೂಪಾಯಿ ಕಟ್ಟಿದ್ದಿಲ್ಲ. DC Rajanna contract ಕೊಟ್ಟರು ಒಂದು ವರ್ಷ PF ಕಟ್ಟಿಲ್ಲ, ಒಂದು ವರ್ಷ PF ಕಟ್ಟಿಲ್ಲ ಸರ್. ಪ್ರತಿ ಸಾರಿ ನಾವೇ ಆಯ್ತದ ಸರ್. ಅದಕ್ಕೆಲ್ಲ ವಿಷ ಕುಡಿದು ಸತ್ತೋಗ್ಬಿಡೋಣ ಅಂತ ಒಂದು ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ವಿ ಸರ್.
ನೋಡ್ರಿ.
ಸತ್ತು ಹೋಗ್ಬಿಡೋಣ ಅಂತ ನಿರ್ಧಾರಕ್ಕೆ ಬಂದಿದ್ದೀವಿ. ಪ್ರತಿಯೊಬ್ಬ ಕಾಂಟ್ರಾಕ್ಟರ್ ಸರ್, ಪ್ರತಿಯೊಬ್ಬರಿಗೆ ನಾವು ಕಾಲಿಡ್ಕೊಂಡಿವಿ ಸರ್. ಮಿನಿಸ್ಟರ್ ತಕ್ಕ ಹೋದ್ವಿ ಸರ್. ಇವತ್ತು ರಾತ್ರಿ ಫೋನ್ ಮಾಡಿ ಹೇಳ್ತಾರ, ನಮ್ಮ ಮುಂಜಾನೆ ಮಾಡ್ಕೊಂತಾರ. ಮುಂಜಾನೆ ಹೋಗಿ ಅಧಿಕಾರಿ ಕೇಳಿದ್ರೆ ಫೋನ್ ಮುಖಾಂತರ ಆದ್ರೆ ಏನಾಯ್ತು?
ಹೇಳು, ಸಾರ್.
ಫೋನ್ ಮುಖಾಂತರ ಇದ್ರೆ ಏನಾಗುತ್ತೋ? ನೀನು ಬರಣಿಗೆ ಬರ್ಸಂಬ ಲೀಸ್ಟ್ ಮಾಡ್ಕೊಂಬಂದ್ರ, ಏ ಎರಡನೇ ಪೇಜ್ನ ಫಾಲ್ಟ್ ಐತೆ, ಅದನ್ನ ಸರಿ ಮಾಡ್ಕೊಂಬ ಸರ್. ನಾವೇನು ಸರ್, ಇವ್ರ ಆಫೀಸ್ ಮುಂದೆ ವಿಷ ಕುಡಿದು ಸತ್ತೋಗ್ಬಿಟ್ರೆ ಇವ್ರು ಸ್ವಂತ ಆಗ್ತಲ್ಲ ಸರ್. ಕಾಂಟ್ರಾಕ್ಟ್ರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇನ್ವಾಲ್ವ್ಮೆಂಟ್ ಏನು ಸರ್? ಕಾಂಟ್ರಾಕ್ಟ್ ಅದನ್ನು ಪ್ರತಿ ತಿಂಗಳ 7ನೇ ತಾರೀಕಿಗೆ ಪೇಮೆಂಟ್ ಹಾಕ್ಬೇಕಂತ ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ ಸರ್, ಡಬಲ್ ಇ. ಅದನ್ನ ನಾನು ಕೇಳಿದ್ರೆ, ಅದನ್ನ ಕೇಳಕ್ ನೀನು ಯಾರು? ಅವ್ನು ಬೇಕಿದ್ದ ಯಾಕೆ ಕೆಲಸ ಬಿಡು ನೀನು. ಏನು ಸರ್ ಇದು? ಇಷ್ಟು ದೌರ್ಜನ್ಯ ಏನು ಸರ್ ಇದು? ಅಂದ್ರೆ ನಾವು ಸಾಮಾನ್ಯವಾಗಿ ನಾವು ಬದುಕಂಗ ಇಲ್ಲ.
ಇಲ್ಲ. ಇಲ್ಲ.
ನಾವು ಸತ್ತು ಹೋಗ್ಬೇಕು.
ಹೌದು, ಎಲ್ಲ ಬ್ರಿಟಿಷ್.
ಬದುಕಕ ಪ್ರಪಂಚದಾಗ ನಮ್ಮ ಬದುಕಕ ಅರ್ಹತೆನೇ ಇಲ್ಲ ಸರ್.
ಕೆಲಸ ಮಾಡಬೇಕು ಇವ್ರಿಗೆ.
ಕೆಲಸ ಮಾಡಿ ಸರ್, ಪ್ರತಿ ನೈಟು ಕೆಲಸ.
ಸಂಬಳದ ಸತ ಹಂಗೆ ಮಾತಾಡು, ಸಂಬಳ ಇಷ್ಟು ಕೊಡ್ತಾರಂತ.
ಬಾಬಾ ಹೇಳು, ನೀನು ಹೇಳುವ ಬಾ. ಏನ ಎಲ್ಲರೂ ಹೇಳ್ಬೇಕು.
ಯಾರು? ಹೌದಾ?
ಡಬಲ್ ಸರ್ ಹತ್ರ ಹೋದ್ರೆ ಯಾರು ಸೆಕ್ಷನ್ ಉಂಟು, AW ಉಂಟು. ನೀವು ಏನಿದ್ರು ಅವ್ರ ಹತ್ರ ಹೋಗ್ಬೇಕು, ನನ್ನ ಹತ್ರ ಬರೋ ಸಂಬಂಧ ಇಲ್ಲ. ಒಂದು ಅಂಡರ್ಲೈನಲ್ಲಿ ಅವರೇ ಸರ್ ಅದ್ರ ಕಾರಣ. ಮೂಲ ಮಾಲೀಕರು ಅವರೇ. ನಾಳೆ ಕಾಂಟ್ರಾಕ್ಟ್ ಇಲ್ಲಪ್ಪ, ಅವ್ನು ಓಡೋಗಿದಾರ ಅಂತಂದ್ರೆ ಸಂಬಳ ಹಾಕ್ಬೇಕಾಯ್ತು.
ಇವರೇ ಹಾಕ್ಬೇಕು, ಹೌದು, ಕರೆಕ್ಟ್. ಸರ್ಕಾರದವ್ರು ಹಾಕ್ಬೇಕು.
ಅವರೇ ಈ ತರ ಮಾತಾಡಿದಾಗ ನಾವು ಕಾರ್ಮಿಕರು ಎಲ್ಲಿ ಹೋಗೋಣ?
ಸಾಯ್ಬೇಕು ನಾವು. ಇವ್ರ ಹೆಣಗಳು ತಂದು ಇವ್ರಿಗೆ ಇವ್ರ ಆಫೀಸ್ ಮುಂದೆ ಇಡಬೇಕು.
ಬಿಲ್ ಫಾಲೋಅಪ್ ಮಾಡ್ಬೇಕಂದ್ರೂ ಲೇಬರ್ಸೇ ಮಾಡ್ಬೇಕು. ಇಂಡೆಂಟ್ ಹಾಕ್ಸ್ಬೇಕಂದ್ರೂ ಲೇಬರೇ ಫಾಲೋಅಪ್ ಮಾಡ್ಬೇಕು. ಅಲ್ಲಿಂದ ಗ್ರಾಂಟ್ ತರ್ಸ್ಬೇಕಂದ್ರೂ MLA ಸಾಹೇಬ್ರು ಹಿಡ್ಕೊಂಡು, MP ಸಾಹೇಬ್ರು ಹಿಡ್ಕೊಂಡು, ಅವ್ರನ್ನ ಹಿಡ್ಕೊಂಡು ಗ್ರಾಂಟ್ ಹಾಕ್ಸ್ಕೋಬೇಕು. ಮತ್ತೆ ಸ್ಯಾಲ್ರಿನೂ ನಾವೇ ಹಾಕ್ಸ್ಬೇಕು. ಅಂತಂದ್ರಲ್ಲಿ ಡಬಲ್ ಇ ಸಾವಿರದ ಇದರಲ್ಲಿ ಏನ್ ಪಾತ್ರ ಇದೆ? ಅವ್ರು ಏನ್ ಕೆಲಸ?
ಸರ್, ಸರ್, ಬೇಡ.
ಹಾ.
ಸರ್, ಬೇಡ.
ಸ್ವಲ್ಪ
ಸರ್, ನಮ್ಮ ಕೆಲಸ ಸೆಕ್ಷನ್ ಆಫೀಸರ್ ರಾಜೇಶ್ ಸರ್ ಮಾಡ್ಬೇಕು.
ಹಿಂಗೆ ಬರ್ಬೇಕು. ಎಲ್ಲ ವಿಡಿಯೋ ಮಾಡು.
ಆಮೇಲೆ ಡಬಲ್ ಸರ್ ನೋಡ್ಕೊಂಡು ಸರ್, ಕೆಲಸಕ್ಕೆ ಹೋಗ್ರ ಅಂತಾರೆ ಸರ್. ಪೇಮೆಂಟ್ ಅಂತ ಸರ್ ಇವ್ರು ನಮ್ಮ ಆಫೀಸ್ಲಿಂದ ಕ್ಲಿಯರ್ ಐತೆ ಅಂತಾರೆ ಸರ್. ಬಿಲ್ ಕೆಲಸ ಆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಫೀಸರ್.
ಸರ್ ನಮಸ್ಕಾರ.
ಸರ್ ನಮಸ್ತೆ. ಹಾಂ.
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಫೀಸ್ಗೆ ಹೋದ್ರು, ಟೈಮ್ ಎಕ್ಸ್ಚೇಂಜ್ ಬರ್ತಾರಪ್ಪ, ವಾಪಸ್ ಕಳ್ಸಿದ್ವಿ ಸರ್. ಎಷ್ಟು ದಿನ ಆಗ್ತದೆ? ಎಷ್ಟು ದಿನ?
ಆಯ್ತಪ್ಪ. ಈಗ ಸಾಹೇಬ್ರೆ, ನಿಮಗೆಲ್ಲ ವಿಚಾರಗಳು ನಿಮ್ಮ ಇಲಾಖೆ ಸಿಬ್ಬಂದಿ ಅವರು ನಿಮಗೆಲ್ಲ ವಿಚಾರಗಳು ಅವಗಣನೆಗೆ ಇದಾವ. ಅವ್ರಿಗೆ ಅನ್ಯಾಯ ಮಾಡಿದಿರ ತಡ್ರಿ, ಹೇಳ್ತೀನಿ. ಅಲ್ಲ ಸರ್, ಇಲ್ಲ ಅನ್ನೋದಲ್ಲ, ನೀವು ಅವ್ರಿಗೆ ಸಂಬಳ ಕೊಟ್ಟಿಲ್ಲ. ಆಮೇಲೆ ಅವನ ಗುತ್ತಿಗೆದಾರ ಇವತ್ತು ನಮ್ಮಲ್ಲಿ ನೀವು ಯಾರು ಅಪಾಯಿಂಟ್.